ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ. ಏನು ಮಾತಾಡಂಗಿಲ್ಲ, ಹೊಳ್ಳಿ ಡಿಸ್ಕಷನ್ ಮಾಡಕ್ ನಾವೇನ್ ಬೀಜಕ್ ಬಿದ್ದಿಲ್ಲ. ಕಬ್ಬ ತರಂಗಿದ್ರ ಮೂರ್ ಸಾವಿರ, ಈಗ ಯಾರಿಗಾರ ಬಿಲ್ ಹಾಕಿದ್ರು ಸಹಿತ ಮೂರ್ ಸಾವಿರದ ಮುನ್ನೂರ ಜಮಾ ಆಗ್ಬೇಕು. ಒಂದ್ ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ. ನೀವ್ ಯಾರು ಎಂ ಡಿ ಮಾತಾಡ್ತಿರೋ ಮಾಲಕ್ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ. ದಿನ ಹರಗೆದ್ ಮಾಡಕ್ಕೆ ನಿಮ್ ಕೂಲಿ ಆಳಲ್ಲ ನಾವು. ಒಂದ ಫೈನಲ್ ಸರ್. ಏನಾರ ಫ್ಯಾಕ್ಟ್ರಿ ಚಾಲೂ ಆತಾರ ನನಗ್ ಸಂಬಂಧ ಇಲ್ಲ ನೋಡ್ರಿ. ಈ ಇಷ್ಟ ಮಂದಿ ಸುಮ್ ಅದು ಏನ್ರಿ ಹತ್ತ ನಿಮಿಷನಾಗ ಹತ್ತ ನಿಮಿಷನಾಗ ಕೊಡೈತಿ ಮತ್ತಿದ ಪಾಪ ಒಟ್ಟ ಮೂರ ಮಂದಿ ಕಳ್ಸಿನ ಇವ್ರನ್ನ.
ಏ ಬಂದ್ ಮಾಡ್ತೀವಿ ಅಂತಾರ.
ಹಾ ಏನು ಸರ್?
ಗುರುಗಳು ತಾವೇನ್ ಹೇಳಿಲ್ಲ ಈ ವಿಷಯ ನಾವು ಅವ್ರಿಗೆ ಗಮನಕ್ಕೆ ಮುಟ್ಸೀವ್ರಿ.
ಹಾ ಹಾ ಸರ್.
ನಿರ್ಧಾರ ತಗೊಳ್ಳೋದು ಬಿಡುದು ಅವ್ರ ಬಾಯ್ ಬಿಟ್ಟ ನಾವ್ ಹೇಳ
ಹಾ, ನಿಮ್ ಗೇಟ, ನಿಮ್ ಟ್ರ್ಯಾಕ್ಟರ್, ನಿಮ್ ಗಾಡಿ ಏನ್ರ ಗದ್ದಾದ್ರ ನನಗ್ ಸಂಬಂಧ ಇಲ್ಲ. ಲಾ ಅಂಡ್ ಆರ್ಡರ್ ಅವ್ರ ಪೇಸಾಗಿ ಸಂಬಂಧ.
ಗುರುಗಳು ಒಂದ್ ನಮಗೊಂದ ನಾವು ನಿಮ್ಗೊಂದ್ ರಿಕ್ವೆಸ್ಟ್ ಮಾಡ್ತೀವಿ.
ಹಾ ಹಾ ಹಾ
ನಾಳಿನ ತನಕ ಕಾಲಾವಕಾಶ ನಮಗ ಅಂದ್ರೆ ಲಾ ಅಂಡ್ ಆರ್ಡರ್ ವಿಷಯದಾಗ ಸಂಬಂಧಪಟ್ಟಾಗ ನಮಗ್ ನೀವು ಕೊಡ್ಬೇಕು.
ಹಾ ಹಾ
ನೀವು ಅವ್ರ ಏನ ತಮ್ಮದ್ ಹೇಳ್ರಿ, ಅವ್ರ ಏನ್ ಹೇಳ್ತಾರ ಅವ್ರ ಕಡೆ
ಸರ್, ಮುಂಜಾನೆ ಆರು ಗಂಟೆ ತನಕ ಟೈಮ್. ಆರು ಗಂಟೆ ಒಂದ್ ನಿಮಿಷಕ್ಕೆ ಅಲ್ಲಿ ಬೋರ್ಡ್ ಹಚ್ಬೇಕ.
ಬೋರ್ಡ್ ಮೇಲೆ ಹಚ್ಚಬೇಕು.
ಮೂರ್ ಏ ತಮ್ಮ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಒಂದ್ ಕಡಿಮೆ ಆದ್ರ ಉಗಾರ್ ಫ್ಯಾಕ್ಟ್ರಿ ಈ ವರ್ಷ ಚಲೋ ಆಗಂಗಿಲ್ಲ. ಯಾವ ಬೇಕಾದವ ಬರ್ಲಿ. ನಾವು ಗುರ್ಲಾಪುರ್ ವೇದಿಕೆ ಇಲ್ಲಿ ಬರ್ತೈತಿ. ಇಪ್ಪತ್ತೆಂಟು ಫ್ಯಾಕ್ಟ್ರಿ ಚಾಲು ಸರ್. ಇದು ಬಂದ ನಮಗೆ ಯಾವ್ದು ಭಯ ಇಲ್ಲ.
ಇಲ್ಲ, ಅದೇನ ಅವ್ರವ್ರ
ಹಾ, ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲೆದಾಗ ಚಲೋ. ಮೂರ್ ಸಾವಿರದ ಮುನ್ನೂರು ಕೊಟ್ಟ ಚಲೋ. ನೀವ್ ಎಲ್ಲಿ ಹೋದ್ರು ನಮ್ಗೆ ಸಂಬಂಧ ಇಲ್ಲ. ಹೊಳ್ಳಿ ಮತ್ತೆ ಡಿಸ್ಕಷನ್ ಮಾಡಂಗಿಲ್ಲ. ಮಲಪ್ಪನ ಕರೆಕ್ಟ್ ಐತಿಲ್ಲ? ಒಂದ್ ರೂಪಾಯಿ ಕಡಿಮೆ ಆದ್ರೂ ತೋಳಂಗಿಲ್ಲ. ಒಳಗಿದ್ದ ಕಬ್ಬ್ ಒಳಗಿರ್ಬೇಕು. ಹೊರಗಿಂದ ಒಂದ್ ಒಂದ್ ಗಣಕಿ ಎಲ್ಲಾರ ಕಬ್ಬ ಕಡದ್ರಂದ್ರ ಏನ್ರ ಟ್ರ್ಯಾಕ್ಟರ್ ಸುಟ್ರು ನಿನಗ ನಿಮ್ಗ ಸಂಬಂಧ, ನಮ್ಗ್ ವೈಯಕ್ತಿಕ ಏನು ಸಂಬಂಧ ಇಲ್ಲ. ನೀವ್ ಯಾರ ಜೊತೆ ಮಾತಾಡ್ಬೋದು. ಮೂರ್ ಸಾವಿರದ ಎಲ್ಲಾರ ಒಂದ್ ನೂರ ಐವತ್ತು ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು. ಏನು ಸಂಬಂಧ ಇಲ್ಲ ನಮಗ್. ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟ್ರಿ ಎಲ್ಲ ದೊಕ್ಕ ಬರಾಕತ್ತಾವ ಸರ್.
ಈಗ ನಾವು ಅವ್ರಿಗೆ ಹೇಳಿದ ಅಷ್ಟೇ, ನಮ್ಗೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಬರಬಾರ್ದು ಅಂತ ಹೇಳಿವ್ರಿ.
ಹಾ ಹಾ ಗುರುಜಿ ಸರ್, ನಿಮ್ಗೆ ಆರು ಗಂಟೆ ತನಕ ಟೈಮ್. ನೀವು ಆರು ಗಂಟೆಗೆ ಚಾವಿ ಹಾಕ್ಸಿರಂದ್ರ ನಿಮ್ಗೆ ನಾವು ಗೌರವ ಕೊಡ್ತೀವಿ. ಆರು ಗಂಟೆ ಮುಂದೆ ನೀವು ಬಂದ್ರ ನಿಮ್ಗೆ ನಾವು ಗೌರವ ಕೊಡಂಗಿಲ್ಲ.
ನಾವೇ ಹಾಕೋದು ಬಿಡುದು ನಾವೇ.
<laughs>